Hey guys, welcome back to Kavya's kitchen and vlog. ಇವತ್ತಿನ ಒಂದು ವ್ಲಾಗಲ್ಲಿ ಅಂದರೆ ಸಣ್ಣ ಸಣ್ಣ ತುಣುಕುಗಳು, ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ ಇತ್ತು ಟಾಪ್ಸ್, ಹಾಗೆ ಟಾಪ್ ಸೆಟ್ಟಲ್ಲಿ, ಹಾಗೆ ಬ್ಲೌಸಲ್ಲಿ ಒಂದು five hundred six hundred range sarees, three seventy five range ಇದು ಸ್ವಲ್ಪ ಸ್ವಲ್ಪ ಶೂಟಿಂಗ್ ಗ್ಲಿಮ್ಸ್ ಇತ್ತು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ನಿಮಗೆ ಟಾಪ್ಸ್ ಟೂ ಹಂಡ್ರೆಡ್ ರೇಂಜಿಂದ ಹಿಡಿದು ತ್ರೀ ನೈಂಟಿ ನೈನ್ ಹಾಗೆ four ninety nine, five ninety nine, six hundred ತನಕ ಟಾಪ್ಸ್ ಇತ್ತು. ಹಾಗೆ ಬ್ಲೌಸ್ ನಿಮಗೆ ಆಫರಲ್ಲಿ ಟೂ ನೈಂಟಿ ನೈನ್ ರೇಂಜಲ್ಲಿ ಸಿಗ್ತಾಯಿತ್ತು. ಹಾಗೆ ಪ್ಯಾಂಟ್ ಮತ್ತು ಟಾಪ್ ಸೆಟ್ ಅದು ನಿಮಗೆ ಕ್ವಾಲಿಟಿ ಮೇಲೆ eight hundred, size X L, double X L ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ವಿಡಿಯೋನ ಎಂಡ್ ತನಕ ನೋಡಿ, ಖಂಡಿತವಾಗ್ಲೂ ವೀಡಿಯೋಸ್ ನಿಮಗೆ ಇಷ್ಟ ಆಗುತ್ತೆ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಆದಷ್ಟು ಜನರಿಗೆ ಶೇರ್ ಕೂಡ ಮಾಡ್ಕೊಳ್ಳಿ.
ಅಲ್ಲ, ಅದು ಐದುನೂರು ರೂಪಾಯಿ.
Five seventy five. ಎಷ್ಟು ರೇಂಜ್ ಅದು? ತೌಸಂಡ್ ಏಳ್ನೂರ. ಅಲ್ಲಿ ಒಂದು ನಿಮ್ಮದು ಬ್ಲೂ ಅಲ್ಲಿ ಉಂಟು ನೋಡಿ, ರಾಯಲ್ ಬ್ಲೂ.
ಈ ತರ ಬರುತ್ತೆ.
ಹಾಂ, ಬಾಟಲ್ ಗ್ರೀನ್ ಇದೆ ಒಂದು ನೋಡಿ ಇಲ್ಲಿ. ಅದೆಷ್ಟು?
ವಿಡಿಯೋ ಮಾಡ್ತಾ ಇದ್ದೇನೆ.
ಎಲ್ಲ ಈ ಥರದ್ದು ಹಾಕುದಾನೆ. ಹ್ಮ್
ಅದು ವೀ ನೆಕ್ ಇದೆಷ್ಟು ನೋಡಿ, ಒನ್
ಫೈವ್ ನೈನ್
ಡಿಸ್ಕೌಂಟ್ ಇದೆ.
two ninety nine.
ಚಂದ ಉಂಟು ತಗೊಳ್ಳಿ, ಚಂದ ಉಂಟಮ್ಮ ಅದು.
ಮುನ್ನೂರ
ಕಾಲರ್
ಅಂಗಡಿಗೆ.
ನನಗೆ ಹಾಂ ನನಗೆ ಅದು ಇಷ್ಟ ಆಯ್ತು ಮ್ಯಾಮ್. ಹ್ಞೂ ಮೇಡಮ್, ವಿ ನೆಕ್ದ ಲೆಕ್ಕ ಬರ್ಪುಜಿ, ವಿ ನೆಕ್ ಜನ ಕಾಲರ್
ಲಾಂಗ್ ಲೆಂತ್ ಇದು ಬರುತ್ತೆ
ಒಂದು ಸಿಕ್ಸ್ ಹಂಡ್ರೆಡೇ, ಸೆವೆನ್ ಸೆವೆಂಟಿ. ಇಂಕ್ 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 ಒಂದು ಏತ್ ರೇಂಜಿ ಸರ್
ನೀವು ಉಡುಪಿ ಹತ್ತಿರದವರಾಗಿದ್ದರೆ ಖಂಡಿತವಾಗ್ಲೂ ಒಂದ್ಸಲ ಜಯಲಕ್ಷ್ಮಿಗೆ ವಿಸಿಟ್ ಮಾಡ್ಬೋದು. ತುಂಬಾ ಒಳ್ಳೆ ಆಫರ್ಸ್ ನಡೀತಾ ಇದೆ. ಬಟ್ ಇವಾಗ ಖಾಲಿ ಆಗ್ತಾ ಬಂದಿದೋ ಗೊತ್ತಿಲ್ಲ, ಬಟ್ ಸ್ಟಾಕ್ಸನ್ನು ಅವರು ಹಾಕ್ತಾ ಬರ್ಬೋದು. ಸೊ ಖಂಡಿತವಾಗ್ಲೂ ಈ ಆಫರನ್ನು ಮಿಸ್ ಮಾಡ್ಕೊಳ್ಬೇಡಿ. ಎಸ್ಪೆಷಲಿ ಸ್ಯಾರೀಸಲ್ಲಿ ತುಂಬಾ ಅದ್ಭುತವಾದ ಆಫರ್ ಇದೆ. ತುಂಬಾ ಚೆನ್ನಾಗಿರುವಂಥ ಕಲೆಕ್ಷನ್ಸ್ ಸ್ಯಾರೀಸಲ್ಲಿ ಸಿಗ್ತಾ ಇದೆ. ಹಾಗೆ ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ ಸ್ಯಾರೀಸಲ್ಲಿ, ಸ್ಯಾರೀಸ್ ಸೆಕ್ಷನ್ಸಲ್ಲಿ. ಹಾಗೆ tops with shawl, pant ಟಾಪು ಬರುತ್ತೆ ನೋಡಿ ಸೆಟ್. ಅದರಲ್ಲಿ ಕೂಡ ತುಂಬಾ ಒಳ್ಳೆ ಆಫರ್ ನಡೀತಾ ಇತ್ತು. ಸೊ ಖಂಡಿತವಾಗ್ಲೂ ವಿಸಿಟ್ ಮಾಡಿ.
ನೀವು ಒಂದ್ಸಲ ಒಂದು ಟ್ರೈ ಮಾಡಿ ನೋಡಿ ಬನ್ನಿ. ಅಮ್ಮನಿಗೆ ಹಾಂ ನೋಡಿ, ಹಾಂ ಹಾಂ ಹಾಂ. ಇದೀಗ ಎಕ್ಸೆಲ್ ಅಲ್ವಾ? ಎಕ್ಸೆಲ್ ಅಲ್ಲ, ನಂಗೆ ಗೊತ್ತಾಗ್ಲಿಕ್ಕಿಲ್ವಾ ಅಮ್ಮ? ಫೈವ್ ಫೋರ್ಟಿ ನೈನ್ ಡಿಸ್ಕೌಂಟ್ ಆಗಿಯಾ?
ಹಾಂ, ಇದು ಇದು ಅಲ್ಲ, ಇದು ಟೂ ನೈಂಟಿ ನೈನ್.
ಇದು ಹೇಗೆ ತರ್ಟಿ ಟೂ ತರ್ಟಿ ಸಿಕ್ಸ್ ಆ ಥರ ಸೈಜಲ್ಲಿ ತಗೊಳ್ಳಿ.
ಹಾಂ, ಆ ಥರ. ಹಾಂ, ತರ್ಟಿ ಫೋರಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ,
Thirty four, thirty six, thirty eight, forty ತನಕ ಉಂಟು ಸೈಜ್.
ಕಾಟನಲ್ಲಿ ಸಿಗುತ್ತಾ? ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟು ಇದು ಬ್ಲೌಸಲ್ಲಿ?
ಇದು ಫೈವ್ ಹಂಡ್ರೆಡಿಂದ ಸ್ಟಾರ್ಟ್ ಆಗುತ್ತೆ.
ಫೈವ್ ಹಂಡ್ರೆಡಿಂದ.
ಇದು ಕಾಟನಲ್ಲಿ ವೆರೈಟೀಸ್ ಉಂಟು.
ಹ್ಞೂ ಹ್ಞೂ.
ಹಾಂ, ಸಾಫ್ಟ್ ಉಂಟು. ನೀರಿಗೆ ಹಾಕಿದಾಗ ಇನ್ನೂ ಸಾಫ್ಟ್ ಆಗುತ್ತೆ.
ಅಲ್ಲಲ್ಲ, ಕ್ವಾಲಿಟಿ.